ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ಸ್ವಂತ ಊರು ನಂಜುಂಡೇಶ್ವರ ಟೆಂಪಲ್ ನಂಜನಗೂಡು ಹತ್ರ ಇರೋದು. ಅಲ್ಲಿಗೆ ಫ್ರೆಂಡ್ಸ್ ಜೊತೆ ಜಾಲಿ ರೈಡ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ನಂಜನಗೂಡಿಗೆ ಹೋಗಿ ತುಂಬ ವರ್ಷಗಳೇ ಆಗಿದ್ವು, ಹಾಗಾಗಿ ಫ್ರೆಂಡ್ಸ್ ಜೊತೆ ಇವಾಗ ಹೋಗ್ತಾ ಇದ್ರಿ. ಕನ್ನಡ ರಾಜ್ಯೋತ್ಸವ ದಿನ K S R T C ಬಸ್ಸಿಗೆ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ಒಂದು ಜಾಗದಲ್ಲಿ ಕಾರ್ ನಿಲ್ಲಿಸಿ ಕಾಫಿ ಕುಡ್ಕೊಂಡು ಹೋದ್ರೆ ಕೊನೆಗೂ ನಂಜುಂಡೇಶ್ವರ ಟೆಂಪಲ್ ಹತ್ರ ಬಂದ್ರಿ. ದೇವ್ರ ದರ್ಶನ ಮಾಡೋ ಮುಂಚೆ ಒಳ ಹತ್ರ ಹೋಗ್ತಾ ಇದ್ದೀವಿ ನೋಡಿ. ಎಷ್ಟೊಂದು ಜನ ಇದ್ದಾರೆ. ನಾರ್ಮಲ್ ಡೇನೇ ಇಷ್ಟೊಂದು ಜನ ಇದ್ದಾರೆ, ಇನ್ನು ಹಬ್ಬಕ್ಕೆ ಬಂತು ಅಂದರೆ ಜಾಗನೇ ಇರಲ್ಲ ಅಂದ್ಕೊಳ್ಳಿ ಕಾಲಿಡೋಕ್ಕೆ. ಇವಾಗ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ ಉಳ್ಸಮ್ಮ ಮಾಡೋಕ್ಕೆ. ದೇವ್ರ ದರ್ಶನ ಮಾಡೋದಕ್ಕೆ ನೋಡಿ ಗುರು, ಎಷ್ಟೊಂದು ಜನ ನಿಂತವ್ರೆ ಲೈನಲ್ಲಿ, ತುಂಬ ಜನ ಅವರೇ. ನಾವು ಈ ಲೈನಲ್ಲಿ ಬಂತು ಅಂದರೆ ಇವತ್ತು ಹೋಗಲ್ಲ ಮನೆಗೆ. ನಮ್ಮ ಬ್ರದರು ಮುಡಿ ಕೊಡಬೇಕು ಅಂತ ಅಂದ್ಕೊಂಡಿದ್ರು ನಂಜುಂಡೇಶ್ವರ ಟೆಂಪಲ್ಗೆ, ಹಾಗಾಗಿ ಇವತ್ತು ಕೊಡೋಕ್ಕೆ ಅಂತಲೇ ಬಂದಿರೋದು. ಬನ್ನಿ ಆ ಜಾಗ ಹತ್ರ ಹೋಗೋಣ, ಮುಡಿ ಕೊಡೋ ಜಾಗ ಹತ್ರ. ಕೊನೆಗೂ ಮುಡಿ ಕೊಟ್ಟಿದ್ದಾಯಿತು. ಒಳ ಹತ್ರ ಬಂದು ಸ್ನಾನ ಮಾಡ್ತಾ ಇದ್ದೀವಿ. ಇವಾಗ ಪೂಜಾ ಸಾಮಾನು ತಗೊಂಡು ದೇವ್ರ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ದೇವ್ರ ದರ್ಶನ ಮಾಡೋಕ್ಕೆ ಅಂತ ಲೈನ್ ಹತ್ರ ನಿಂತ್ಕೊಂಡ್ರೆ ಅಲ್ಲಿ ನೋಡಿದ್ರೆ ತುಂಬ ಜನ ಇದ್ರು. ಇವತ್ತು ದೇವ್ರ ದರ್ಶನ ಮಾಡೋಕ್ಕಾಗುತ್ತಿಲ್ವ ಅಂತ ಗೊತ್ತಾಗಿಲ್ಲ, ಹಾಗೂ ಶಾರ್ಟ್ ಕಟ್ ದಾರಿ ಸಿಕ್ತು.
ನಾವು ಇದನ್ನ ನಾಲ್ಕು ಜನ ನೂರು ರೂಪಾಯಿ ಅಂತ ನಾಲ್ಕು ಜನಕ್ಕೆ.
ಎಷ್ಟು? ನಾಲ್ಕು ಜನಕ್ಕೆ ನೂರು.
ನೂರು ನಾಲ್ಕು ಜನ.
ಓಕೆ ಬಾಗುರು. ಕಾಸು ಕೊಟ್ಟು ಬಂದ್ರೂ ಇಷ್ಟೊಂದು ಜನ ಅವರಲ್ಲ ಗುರು ಲೈನಲ್ಲಿ, ಹೇಗೆ ಹೋಗೋದು ಮುಂದೆ? ಅಲ್ಲಿ ನೋಡಿ ಗುರು, ದೇವ್ರ ದರ್ಶನಕ್ಕೆ ದಾರಿ ಇದೆ ಆ ಕಡೆನೂ. ಜಾಸ್ತಿ ಜನ ಇಲ್ಲ, ಸಲೀಸಾಗಿ ಹೋಗ್ತವ್ರೆ ಎಲ್ಲ. ನಮ್ಗೆ ಗೊತ್ತಿದ್ರೆ ಆ ಕಡೆಯಿಂದನೇ ಹೋಗೋದಾಯಿತು. ಕೊನೆಗೂ ದೇವ್ರ ದರ್ಶನ ಆಯಿತು. ಅಲ್ಲಿಂದ ಹೊರಗಡೆ ಬಂದ್ವಿ.
ಪೂಜೆ ಎಲ್ಲ ಆಯಿತು, ಇವಾಗ ಹೋಗ್ತಾ ಇದ್ದೀವಿ.
ದೇವ್ರ ಪ್ರಸಾದ ತಿನ್ನೋಣ ಅಂತ ಕಾಯ್ತಾ ಇದ್ರಿ, ಆದರೆ ಟೈಮಿಂಗ್ಸ್ ಮುಗ್ದೋಗಿದೆ ಅಂತೆಲ್ಲ ಹೇಳ್ತಿದ್ರು. ಅದಕ್ಕೆ ಜಗಳ ಬೇರೆ ಆಗ್ತಿದೆ. ವೇಟ್ ಮಾಡಿ ಮಾಡಿ ಸಾಕಾಯಿತು. ಅಲ್ಲಿಂದ ನಾವು ಹೋಟೆಲ್ಗೆ ಹೋದ್ರಿ. ನಮ್ಮ ನಂಜನಗೂಡಲ್ಲಿ ಈ ಥರ ಊಟ ಮಾಡಿ ತುಂಬ ದಿನಗಳಾಗಿತ್ತು. ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲು.
ಅಷ್ಟೇ.